ನಮಸ್ಕಾರ ಸಮಸ್ತ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಎಲ್ಲ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಇದೇ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಕೆ ಎಸ್ ಆರ್ ಟಿ ಸಿ ಎಸ್ ಸಿ ಎಸ್ ಟಿ ನಿಗಮಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ಕರ್ನಾಟಕದ ಒಂದು ಇತಿಹಾಸದಲ್ಲಿನೇ ಏನಪ್ಪ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಒಂದು ಜಯಂತಿ ಕಾರ್ಯಕ್ರಮವನ್ನು ಗುಲ್ಬರ್ಗ ಒಂದು ವಲಯದಲ್ಲಿ ಅದು ಕಲ್ಬು ಗುಲ್ಬರ್ಗಾದಲ್ಲಿ ಏನಪ್ಪ ಅಂದ್ರೆ ಈ ದಿವಸ ಏನಪ್ಪ ಅಂದ್ರೆ ಕಾರ್ಯಕ್ರಮವನ್ನು ನಡೆಸಬೇಕಂತಂದು ನಿರ್ಧರಿಸಿದ್ದೇವೆ ಅದರ ಅಂಗವಾಗಿ ಕಲಬುರಗಿಯ ಜೋರಿ ಕ್ರಾಸ್ನಲ್ಲಿರುವ ವಿಭಾಗ ನಂಬರ್ ಒಂದರ ಹಿಂಭಾಗದಲ್ಲಿರ್ತಕ್ಕಂಥ ಬಯಲು ರಂಗಮಂದಿರ ಈಶಾನ್ಯ ರಂಗಮಂದಿರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಜೊತೆಗೆ ಆ ದಿನ ರಾಷ್ಟ್ರಕ್ಕೆ ಸಂವಿಧಾನ ಸಮರ್ಪಣೆ ಮಾಡಿರ್ತಕ್ಕಂಥ ದಿನ ಇದ್ದು ಅದರ ಅಂಗವಾಗಿ ಒಂದು ಬೃಹತ್ ಭವ್ಯವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅದರ ಪ್ರಯುಕ್ತ ಇಡೀ ರಾಜ್ಯದಾದ್ಯಂತ ಒಂದು ಎಲ್ಲ ನೌಕರರು ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಸಾಕ್ಷಿ ಆಗಬೇಕಂತಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ರಾಜಕೀಯ ಮುಖಂಡರು ಯಾರಾದರೂ ಬರ್ತಾ ಇದ್ದಾರೆ ಹಾಂ ಬರ್ತಾ ಇದ್ದಾರೆ ಈಗ ಉಸ್ತುವಾರಿ ಸಚಿವರು ಹೇಳಿದ್ದೇವೆ ಜೊತೆಗೆ ಏನಪ್ಪಾ ಅಂತಂದರೆ ಇಲ್ಲಿರ್ತಕ್ಕಂಥ ದಕ್ಷಿಣ ಮತಕ್ಷೇತ್ರ ಶಾಸಕ ಬರ್ತಾ ಇದ್ದಾರೆ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವ್ಯವಸ್ಥಾಪಕ ನಿರ್ದೇಶಕಿಯಾಗಿರ್ತಕ್ಕಂಥ ಡಾಕ್ಟರ್ ಶ್ರೀಮತಿ ಬಿ ಸುಶೀಲ್ ಅವರು ಸಹ ಜ್ಯೋತಿ ಬಳಸೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಜೊತೆಗೆ ನಮ್ಮ ರಾಜ್ಯದ ಏನು ಸಂಘಟನೆ ಸಲಹಾರ ಸಲಹೆಗಾರರಾಗಿರ್ತಕ್ಕಂಥ ಡಾಕ್ಟರ್ ಎಂ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಂ ಲಘುಮಯ್ಯ ಯೋಗಾನಂದ ಬ್ಯಾಟ್ರಾಜು ಮತ್ತು ನಮ್ಮ ಕೆ ವಿ ಶಿವಕುಮಾರ್ ರಾಜ್ಯಾಧ್ಯಕ್ಷರು ಇನ್ನಿತರ ಹಲವಾರು ಗಣ್ಯ ವ್ಯಕ್ತಿಗಳು ಮತ್ತು ಲೋಕಲ್ ಲೋಕಲ್ ಇರ್ತಕ್ಕಂಥವ್ರ ಜೊತೆಗೆ ಅದು ನಮ್ಮ ಈಗ ನಿಗಮದ ಏನು ಅಧ್ಯಕ್ಷರಿದ್ದಾರೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅರುಣ್ ಕುಮಾರ್ ಎಮ್ ಐ ಪಾಟೀಲ್ ಸರ್ ಸಹ ಸಭೆಯಲ್ಲಿ ಬರ್ತಾ ಇದ್ದಾರೆ ಜೊತೆಗೆ ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ದಲಿತ ಮುಖಂಡಗಳ ಆಗಿರ್ತಕ್ಕಂಥ ಸೂರ್ಯಕಾಂತ್ ನಿಂಬಾಳ್ಕರು ರಾಜ್ಕುಮಾರ್ ಹನುಮಂತ್ ಹನುಮಂತಳಸಂಗಿ ಮತ್ತು ಇನ್ನಿತರ ಹಲವಾರು ಗಣ್ಯ ವ್ಯಕ್ತಿಗಳು ಏನಪ್ಪ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಐತಿಹಾಸಿಕ ಒಂದು ಜಯಂತಿ ಉತ್ಸವಕ್ಕೆ ಸಮಸ್ತ ಕಾರ್ಮಿಕರು ಸಹ ಕಾರ್ಮಿಕ ವರ್ಗ ಅಧಿಕಾರಿ ವರ್ಗ ಸಹ ಸಾಕ್ಷಿಯಾಗಲಿದೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರು ಬಂದೆ ಅನ್ಪದರೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತಂದು ನಾನು ದೇವರಾಜ್ ಎಸ್ ಚೌರ್ ಈಶಾನ್ಯ ವಲಯದ ಎಸ್ ಸಿ ಎಸ್ ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ನಮಸ್ಕಾರ ಜೈ ಭೀಮ್ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ ಮತ್ತೊಮ್ಮೆ ಜೈ ಭೀಮ್ ಹೇಳಿ ತಮ್ಮೆಲ್ಲರಿಗೆ ತಮ್ಮೆಲ್ಲರ ಬರುವಿಕೆಯೇ ಕಾಯ್ತಿರುವ ಇಂತಿ ನಿಮ್ಮವ್ವ ದೇವರಾಜ್ ಎಷ್ಟವ್